ಕೂಲಿ ಕಾರ್ಮಿಕ ಮಹಿಳೆಯ ಪುತ್ರಿಯೊಬ್ಬಳು ಸರ್ಕಾರಿ ಶಾಲೆಯಲ್ಲಿ ಓದಿ ದ್ವಿತೀಯ ಪಿಯುಸಿ ಪರೀಕ್ಷೆ ವಾಣಿಜ್ಯ ವಿಭಾಗದಲ್ಲಿ ಶೇ ತೊಂಬತ್ತೇಳು ಅಂಕ ಪಡೆದು ವಿಶೇಷ ಸಾಧನೆ ಮಾಡಿದ್ದಾಳೆ. ಬೆಳ್ಳಣ್ ಸರ್ಕಾರಿ ಪದವಿಪೂರ್ವ ಕಾಲೇಜು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿನಿ ಸ್ವಪ್ನ ವಿಶೇಷ ಸಾಧನೆ ಮಾಡುವ ಮೂಲಕ ಇತರ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾಳೆ. ಇತಿಹಾಸದಲ್ಲಿ ತೊಂಬತ್ತೇಳು, ಅರ್ಥಶಾಸ್ತ್ರ ನೂರು, ವ್ಯಾವಹಾರ ಅಧ್ಯಯನ ಬಿಸ್ ನೂರು, ಲೆಕ್ಕಶಾಸ್ತ್ರ ತೊಂಬತ್ತಾರು, ಕನ್ನಡ ತೊಂಬತ್ತೆಂಟು, ಇಂಗ್ಲಿಷ್ ತೊಂಬತ್ತೆರಡು ಹೀಗೆ ಒಟ್ಟು ಐನೂರ ಎಂಬತ್ಮೂರು ಅಂಕಗಳನ್ನು ಪಡೆದಿದ್ದಾಳೆ. ತರಗತಿಯಲ್ಲಿ ಹೇಳಿಕೊಟ್ಟ ಪಾಠವನ್ನು ಯಾವುದೇ ಕೋಚಿಂಗ್ ಪಡೆಯದೆ ಉತ್ತಮ ಅಂಕ ಗಳಿಸಿದ್ದಾಳೆ. ಕಡಂದಲೆ ಬಿ ಟಿ ರೋಡ್ ನಿವಾಸಿ ರೂಪಾ ಅವರ ಪುತ್ರಿ. ಐಎಎಸ್ ಅಧಿಕಾರಿಯಾಗುವ ಆಸೆ. ಪಿಯುಸಿಯಲ್ಲಿ ಉತ್ತಮ ಅಂಕಗಳಿಸಿರುವ ಸ್ವಪ್ನ ಉನ್ನತ ಶಿಕ್ಷಣ ಪಡೆದು ಐಎಎಸ್ ಅಧಿಕಾರಿಯಾಗಬೇಕೆಂಬ ಕನಸನ್ನು ಹೊತ್ತುಕೊಂಡಿದ್ದಾಳೆ. ಕಾಲೇಜಿನ ಉಪನ್ಯಾಸರು ಹಾಗೂ ತಾಯಿಯ ಪ್ರೋತ್ಸಾಹದಿಂದ ಸಾಧನೆಯನ್ನು ಮಾಡಲು ಸಾಧ್ಯವಾಯಿತು. ಶೇ ಪಾಯಿಂಟ್ ಒಂಬತ್ತು ಒಂಬತ್ತು ಅಂಕ ಬರಹುದೆಂಬ ನಿರೀಕ್ಷೆಯಲ್ಲಿದ್ದೆ. ಮುಂದಿನ ದಿನಗಳಲ್ಲಿ ಮತ್ತೆ ಉತ್ತಮ ರೀತಿಯಲ್ಲಿ ಓದಿ ಐಎಎಸ್ ಪರೀಕ್ಷೆಗೆ ತಯಾರಾಗುತ್ತೇನೆ ಎನ್ನುತ್ತಾಳೆ ಸ್ವಪ್ನ.